ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ Kautilya Maths Tutor ಚಾನೆಲ್ಗೆ ಸ್ವಾಗತಿಸುತ್ತಾ ಇಂದು ನಾವು ಹತ್ತನೇ ತರಗತಿಯ ಐದನೇ ಅಧ್ಯಾಯದಂತ ಸಮಾಂತರ ಶ್ರೇಣಿಯ ಬಗ್ಗೆ ತಿಳಿದುಕೊಳ್ಳೋಣ ಅಥವಾ ಅಭ್ಯಾಸ ಮಾಡೋಣ. ಈ ಸಮಾಂತರ ಶ್ರೇಣಿಗಳು ಸಮಾಂತರ ಸಮಾಂತರ ಶ್ರೇಣಿಗಳು ಸಮಾಂತರ ಶ್ರೇಣಿಗಳು ಇದು ಐದನೇ ಅಧ್ಯಾಯ. ಈ ಅಧ್ಯಾಯದ ಮುಖಾಂತರ ನಿಮಗೆ ಒಟ್ಟು ಆರರಿಂದ ಏಳು ಮಾರ್ಕ್ಸ್ ನ ಒಂದು ಮಾರ್ಕ್ಸ್ ಬರುತ್ತವೆ. ಎಕ್ಸಾಮ್ ನಲ್ಲಿ ಒಟ್ಟು ಆರರಿಂದ ಏಳು ಮಾರ್ಕ್ಸ್ ಈ ಅಧ್ಯಾಯದಿಂದ ಬರುತ್ತವೆ. ಇದರಲ್ಲಿ ಮೊದಲು ಸಮಾಂತರ ಶ್ರೇಣಿಗಳು ಎಂದರೆ ಯಾವುದಕ್ಕಂತೀವಪ್ಪ? ಸಮಾಂತರ ಶ್ರೇಣಿ ಎಂದರೆ ಮೊದಲ ಪದವನ್ನು ಹೊರತುಪಡಿಸಿ ಮೊದಲ ಪದವನ್ನು ಹೊರತುಪಡಿಸಿ ಪ್ರತಿಯೊಂದು ಪದವನ್ನು ಪಡೆಯಲು ಅದರ ಹಿಂದಿನ ಪದಕ್ಕೆ ಒಂದು ನಿರ್ದಿಷ್ಟವಾದ ಸಂಖ್ಯೆಯನ್ನು ಕೂಡಿಸುವುದರಿಂದ ನಮಗೆ ಬರುವಂತಹ ಒಂದು ಸಂಖ್ಯಾ ಪಟ್ಟಿಗೆ ನಾವೇನೆಂದು ಕರೆಯುತ್ತೇವೆ ಅಂದ್ರೆ ಸಮಾಂತರ ಶ್ರೇಣಿಗಳು ಎಂದು ಕರೆಯುತ್ತೇವೆ. ಇಲ್ಲಿ ಯಾವುದಪ್ಪ ಮೊದಲ ಪದ ಯಾವುದಲ್ಲಿ? ಎರಡು ಅನ್ನೋದು ಮೊದಲ ಪದ. ಈ ಮೊದಲ ಪದವನ್ನು ಹೊರತುಪಡಿಸಿ ಪ್ರತಿಯೊಂದು ಪದವನ್ನು ಪಡೆಯಲು ಅದರ ಹಿಂದಿನ ಪದಕ್ಕೆ ಒಂದು ನಿರ್ದಿಷ್ಟ ಸಂಖ್ಯೆಯನ್ನು ಕೂಡಿಸುವುದರಿಂದ ಒಂದು ಸಂಖ್ಯಾಪಟ್ಟಿ ಬರ್ತದೆ. ಇಲ್ಲಿ ನೋಡ್ರಿ, ಎರಡು ಮತ್ತು ನಾಲ್ಕರ ನಡುವೆ ಎರಡರ ವ್ಯತ್ಯಾಸ ಅದ, ನಾಲ್ಕು ಮತ್ತು ಆರರ ನಡುವೆ ಎರಡರ ವ್ಯತ್ಯಾಸ ಅದ, ಇಲ್ಲಿ ಆರು ಮತ್ತು ಎಂಟರ ನಡುವೆ ಎರಡರ ವ್ಯತ್ಯಾಸ ಅದ. ಈ ರೀತಿ ಇಲ್ಲಿ ನಿರ್ದಿಷ್ಟವಾದ ಒಂದು ಅಂಕಿ ಬಂದದಲ್ಲ, ಈ ನಿರ್ದಿಷ್ಟವಾದ ಅಂಕಿ ಯಾವ್ದಪ್ಪ ಅಂದ್ರೆ ಎರಡದನ. ಈ ಎರಡನ್ನು ಏನಂತ ಕರೀತಾರಪ್ಪ ಅಂದ್ರೆ ನಿರ್ದಿಷ್ಟವಾದ ಅಂಕಿ. ಮತ್ತು ಈ ಸಮಾಂತರ ಶ್ರೇಣಿಯಲ್ಲಿ ಈ ಎರಡನ್ನು ಏನೆಂದು ಕರೆಯುತ್ತಾರೆ ಅಂದ್ರೆ ಸಾಮಾನ್ಯ ವ್ಯತ್ಯಾಸ. ಏನೆಂದು ಕರೆಯುತ್ತಾರೆ ಅಂದರೆ ಸಾಮಾನ್ಯ ವ್ಯತ್ಯಾಸ ಎಂದು ಕರೆಯುತ್ತಾರೆ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಇಲ್ಲಿ ಪರಿಮಿತ ಪರಿಮಿತ ಸಮಾಂತರ ಶ್ರೇಣಿ, ಪರಿಮಿತ ಸಮಾಂತರ ಶ್ರೇಣಿ. ಎರಡನೇದು ಯಾವ್ದಪ್ಪ ಅಂದ್ರೆ ಅಪರಿಮಿತ ಅಪರಿಮಿತ ಸಮಾಂತರ ಶ್ರೇಣಿ, ಅಪರಿಮಿತ ಸಮಾಂತರ ಶ್ರೇಣಿ. ಇಲ್ಲಿ ನಾವು ಪರಿಮಿತ ಸಮಾಂತರ ಶ್ರೇಣಿ ಯಾವುದಕ್ಕಂತೀವಪ್ಪ ಅಂದ್ರೆ ನಿರ್ದಿಷ್ಟವಾಗಿ ಸಮಾಂತರ ಶ್ರೇಣಿಯಲ್ಲಿ ಇಷ್ಟೇ ಪದ ಅದಾವ ಅಂತ ಹೇಳೋದಕ್ಕೆ ನಾವು ಏನಂತ ಕರಿತೇವೆ? ಪರಿಮಿತ ಸಮಾಂತರ ಶ್ರೇಣಿ. ಇಲ್ಲಿ ಏನಪ್ಪಾ ಅಂದ್ರೆ ಎರಡು, ನಾಲ್ಕು, ಆರು, ಎಂಟು ಇಂತಿಷ್ಟೇ ಅಂತ ಅದಾವನಿಲ್ಲ, ಇಲ್ಲಿ ಕೊನೆಯ ಪದ ಇರ್ತದ, ಅಂತದಕ್ಕೆ ಏನಂತ ಕರಿತೇವೆ ನಾವು? ಪರಿಮಿತ ಸಮಾಂತರ ಶ್ರೇಣಿ. ನೆಕ್ಸ್ಟ್ ಉದಾಹರಣೆ ಹೇಳ್ಬೇಕಪ್ಪ ಅಂದ್ರ Five, ten, fifteen, twenty. ಇದೇನಪ್ಪ ಅಂದ್ರೆ ಪರಿಮಿತ ಸಮಾಂತರ ಶ್ರೇಣಿ. ಪರಿಮಿತ ಸಮಾಂತರ ಶ್ರೇಣಿ ಅಂದ್ರ ಯಾವ ಒಂದು ಸಮಾಂತರ ಶ್ರೇಣಿಯಲ್ಲಿ ಪದಗಳು ಇಷ್ಟೇ ಅದಾವ ಅಂತ ಹೇಳ್ತೇವಲ್ಲ, ಅದಕ್ಕೆ ನಾವು ಏನಂತ ಕರಿತೇವೆ? ಪರಿಮಿತ ಸಮಾಂತರ ಶ್ರೇಣಿ ಅಂತ. ನೆಕ್ಸ್ಟ್ ಎರಡನೇದು ಯಾವ್ದಪ್ಪ ಅಂದ್ರೆ ಅಪರಿಮಿತ ಸಮಾಂತರ ಶ್ರೇಣಿ. ಅಪರಿಮಿತ ಸಮಾಂತರ ಶ್ರೇಣಿ ಅಂದ್ರೆ ಏನಪ್ಪಾ ಅಂದ್ರೆ ನಮ್ಮ ಒಂದು ಸಮಾಂತರ ಶ್ರೇಣಿಯಲ್ಲಿ ಸಮಾಂತರ ಶ್ರೇಣಿಯಲ್ಲಿ ಆ ಮೂರು, ಆರು, ಒಂಬತ್ತು, ಹನ್ನೆರಡು ಡ್ಯಾಶ್ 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 ಎನ್ ಅಥವಾ ಅನಂತ ಪದದವರೆಗೆ. ಅಂದ್ರೆ ಏನಪ್ಪಾ ಅಂದ್ರೆ ಇಲ್ಲೇನಪ್ಪಾ ಅಂದ್ರೆ ಇಷ್ಟೇ ಪದ ಅದಾವಂತಿ ಹೇಳಲಿಕ್ಕೆ ಆಗುವುದಿಲ್ಲ. ಅಂತದಕ್ಕೆ ಏನಂತ ಕರಿತೇವೆ ನಾವು? ಇಲ್ಲಿ ಅಪರಿಮಿತ ಸಮಾಂತರ ಶ್ರೇಣಿ ಎಂದು ಕರೆಯುತ್ತೇವೆ. ಇಲ್ಲಿ ಎರಡು ಅನ್ನೋದು ಮೊದಲ ಪದ ಎ ಒನ್, ನಾಲ್ಕು ಅನ್ನೋದು ಎರಡನೇ ಪದ ಎ ಟು, ಆರು ಅನ್ನೋದು ಮೂರನೇ ಪದ ಎ ತ್ರೀ. ಇದೇ ರೀತಿಯಿಂದ ಕೊನೆಯ ಪದ ಇದ್ದಿದ್ದಿಲ್ಲಪ್ಪ ಅಂದ್ರೆ ಅದಕ್ಕೆ ಏನಂತ ಕರೀತಾರ? ಎ ಎನ್ ಎಂದು ಕರೆಯುತ್ತಾರೆ. ನೆಕ್ಸ್ಟ್ ಇದಾದ ನಂತರ ಯಾವ್ದು ಬರ್ತಪ್ಪ ಅಂದ್ರೆ ಸಮಾಂತರ ಶ್ರೇಣಿಯಲ್ಲಿ ಎನ್ನನೇ ಪದವನ್ನು ಹ್ಯಾಂಗ್ ಕಂಡುಹಿಡಿಬೇಕಪ್ಪ ನಾವು? ಸಮಾಂತರ ಶ್ರೇಣಿಯಲ್ಲಿ ಎನ್ನನೇ ಪದ ಯಾವ ಟೈಪ್ ಕಂಡುಹಿಡಿಬೇಕು? ಸಮಾಂತರ ಶ್ರೇಣಿಯ ಸಮಾಂತರ ಶ್ರೇಣಿಯ ಎನ್ನನೇ ಪದ ಕಂಡುಹಿಡಿಯುವುದು ಕಂಡು ಹಿಡಿಯುವುದು. ಈ ಸಮಾಂತರ ಶ್ರೇಣಿಯ ಎನ್ನನೇ ಪದವನ್ನು ಕಂಡುಹಿಡಿಯುವಂತ ಒಂದು ಸೂತ್ರ ಅದ. ಏನಪ್ಪಾ ಅಂದ್ರೆ A N is equal to A plus N minus one into D. ಇಲ್ಲಿ ಎ ಎನ್ನುವುದು ಮೊದಲ ಪದ, ಮೊದಲ ಪದ, ಡಿ ಎನ್ನುವುದು ಸಾಮಾನ್ಯ ವ್ಯತ್ಯಾಸ, ಸಾಮಾನ್ಯ ವ್ಯತ್ಯಾಸ. ಈ ಡಿ ಅನ್ನು ನಾವು ಯಾವ ಟೈಪ್ ಕಂಡುಹಿಡ್ತೇವೆ ಅಂದ್ರ ಡಿ is equal to ಎರಡನೇ ಪದ ಮೈನಸ್ ಒಂದನೇ ಪದ, A two minus A one. ಈ ರೀತಿಯಿಂದ ಈ ಒಂದು ಎನ್ನನೇ ಪದವನ್ನು ಕಂಡುಹಿಡಿಯುವ ಸೂತ್ರ ಬರ್ತದೆ. ಈ ಎನ್ನನೇ ಪದ ಕಂಡುಹಿಡಿಯುವ ಸೂತ್ರದ ಮ್ಯಾಗ ಕೆಲವೊಂದಿಷ್ಟು ಎಕ್ಸಾಂಪಲ್ ಅನ್ನು ನಾವು ನೋಡೋಣ. ನಾಲ್ಕು ಕಮ ಎಂಟು ಕಮ ಹನ್ನೆರಡು ಡ್ಯಾಶ್ ಡ್ಯಾಶ್ ಎಸ್ ಹತ್ತನೇ ಪದ, ಹತ್ತನೇ ಪದವನ್ನು ಹತ್ತನೇ ಪದವನ್ನು ಕಂಡು ಹಿಡೀರಿ ಅಂತ ನಿಮ್ಮ ಎಕ್ಸಾಮ್ನಾಗ ಒಂದ್ ಇಲ್ಲಂದ್ರೆ ಎರಡು ಮಾರ್ಕ್ಸ್ ಕೇಳ್ತಾರೆ. ಇದು ಕಂಡು ಹಿಡಿಯಿರಿ. ಇಲ್ಲಿ ಮೊದಲನೇ ಪದ ಏನದಪ್ಪ? A one is equal to ಎಷ್ಟಾಗ್ತದ? ನಾಲ್ಕು. Next A two is equal to ಎಂಟು. Next A three is equal to ಹನ್ನೆರಡು. ಇಲ್ಲಿ ಎನ್ ಅಂದ್ರೆ ಎಷ್ಟನೇ ಪದದ? ಹತ್ತನೇ ಪದದನ. ಇದನ್ನು ನಾವು ಏನಂತೇವಪ್ಪ ಅಂದ್ರೆ ಎನ್ ಎಂದು ಕರೆಯುತ್ತೇವೆ. ಇಲ್ಲಿ ಎನ್ನೇ ಪದವನ್ನು ಕಂಡುಹಿಡಿಯುವ ಸೂತ್ರ ಏನದ? A n is equal to A plus n minus one into D. ಇಲ್ಲಿ ಏನಪ್ಪ ಅಂದ್ರೆ ಎನ್ ಅಂದ್ರೆ ಏನದ ನಮ್ಮಲ್ಲಿ? ಎ ಹತ್ತು, ಹತ್ತನೇ ಪದ is equal to A ಅಂದ್ರೆ ಎಷ್ಟದ? ನಾಲ್ಕು. ನೆಕ್ಸ್ಟ್ ಡಿ ಕಂಡುಹಿಡಿಬೇಕಂದ್ರೆ ನಮ್ಮ ಸೂತ್ರ ಏನದ? D is equal to A two minus A one. ಇಲ್ಲೇನಪ್ಪ ಅಂದ್ರೆ ಎ ಟು ಅಂದ್ರೆ ಏನದ? ಇಲ್ಲಿ ಎರಡನೇ ಪದ ಏನದ? ಎಂಟು ಮೈನಸ್ ಎ ಒನ್ ಅಂದ್ರೆ ಏನದ? ಒಂದನೇ ಪದ ನಾಲ್ಕು. ಹಾ, ಎಂಟರಲ್ಲಿ ನಾಲ್ಕು ಕಳೆದ್ರ ನಾಲ್ಕು ಉಳಿತು. ಅಂದ್ರೆ ಡಿ ಏನ್ ಬಂತು ನಮಗ? ನಾಲ್ಕು. ಎನ್ ಅಂದ್ರೆ ಏನದ? ಹತ್ತದನ. ಹತ್ತು ಮೈನಸ್ ಒಂದು, ಡಿ ಅಂದ್ರೆ ನಾಲ್ಕು is equal to ನಾಲ್ಕು ಪ್ಲಸ್ ಹತ್ತರದಾಗ ಒಂದು ಕಳೆದ್ರ ಒಂಬತ್ತು ಇಂಟು ನಾಲ್ಕು. ನಾಲ್ಕು ಪ್ಲಸ್ ಒಂಬತ್ತು ನಾಲ್ಕಲೆ ಮೂವತ್ತ ಆರು. ಎಷ್ಟಾಯ್ತು? ನಾಲ್ಕು ಪ್ಲಸ್ ಮೂವತ್ತಾರು ಅಂದ್ರ ನಲವತ್ತು. ಹಾ, ಇದೇ ರೀತಿಯಿಂದ ನಮಗ ಎ ಹತ್ತನೇ ಪದ ಎಷ್ಟು ಬಂತಪ್ಪ ಅಂದ್ರೆ ನಲವತ್ತು ಬಂತು. ಇದೇ ರೀತಿಯಿಂದ ಇನ್ನಿಷ್ಟು ವಿಡಿಯೋಗಳನ್ನು ಬೇಕಾದ್ರೆ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈಗ ನಮ್ಮ ವಿಡಿಯೋವನ್ನು ಇಷ್ಟವಾದರೆ ನೀವು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ.